Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಇವತ್ತೇನಪ್ಪ ಅಂದರೆ ಹೊಸ ವರ್ಷ ನ್ಯೂ ಇಯರ್ಸ್ಗೆ ಎಲ್ಲರಿಗೂ advance happy new year friends. ಒಂದಷ್ಟು ಬ್ಲೌಸ್ಗಳು ರೆಡಿ ಮಾಡಬೇಕು ನೋಡಿ. ಇದು ಸ್ವಲ್ಪ ಮೊನ್ನೆ ಒಂದು ನಾಲ್ಕು ಬ್ಲೌಸ್ ಹೊಲ್ಕೊಟ್ಟಿದ್ದೆ. ಅವರು ಸ್ವಲ್ಪ ಇದನ್ನ ಸ್ವಲ್ಪ ಬೋಟ್ ನೆಕ್ ಡಿಸೈನು ಆ ಥರದ್ದು ಹೇಳಿದ್ದಾರೆ. ಸ್ವಲ್ಪ ಬೋಟ್ ನೆಕ್ಕು ಪಾಟ್ ನೆಕ್ಕಲ್ಲಿ ಹೇಳಿದ್ದಾರೆ. ನಾಲ್ಕು ಬ್ಲೌಸ್ ಇದೆ. ಇದು ಸ್ಯಾರಿ ಬ್ಲೌಸು. ಇದು ಸ್ಟಿಚ್ ಮಾಡಿ ಮತ್ತೆ ಜಿಗ್ಜಾಗು ಫಾಲ್ಗೆ ಹೊರಗಡೆ ಕೊಡ್ತೀನಿ, ನಾನು ಮಾಡಲ್ಲ. ಹಂಗಾಗಿ ಇದು ಕಟಿಂಗ್ ಮಾಡಿದ್ದೀನಿ. ಇದೆರಡು ಬ್ಲೌಸ್ ಒಬ್ಬರದು, ಇದೊಬ್ಬರದು, ಇದು ಒಬ್ಬರದು. ಇದು ಬಂದ್ಬಿಟ್ಟು ಪಾಪ ಇಲ್ಲೇ ಇದ್ರು, ಇವಾಗ ಖಾಲಿ ಮಾಡ್ಕೊಂಡು ಸ್ವಲ್ಪ ದೂರ ಇದ್ದಾರಂತೆ. ಅದಕ್ಕೆ ಅವರು ರೆಡಿ ಮಾಡಿಬಿಡಿ ಬೇಗ ಅಂತ ಹೇಳಿದ್ದಾರೆ. ಹಾಗಾಗಿ ಇದೊಂದು ರೆಡಿ ಮಾಡಬೇಕು. ಇದೊಂದು ಪ್ಲೇನ್ ಬ್ಲೌಸು. ಮತ್ತು ಇದು ಬಂದ್ಬಿಟ್ಟು ಇದು ಹತ್ತು ಬ್ಲೌಸ್ ಇದೆ, ಹತ್ತಲ್ಲ ಹನ್ನೊಂದಿದೆ. ಸದ್ಯಕ್ಕೆ ನಾನು ಐದು ಲೈನಿಂಗ್ ತಂದಿದ್ದೀನಿ, ಯಾಕಂದ್ರೆ ಇದು ಅರ್ಜೆಂಟಾಗಿ ಸದ್ಯಕ್ಕೆ ಒಂದು ಐದು ರೆಡಿ ಮಾಡ್ಕೊಡಿ ಅಂದ್ರೆ ಸೀರೆ ಬ್ಲೌಸ್ಗಳು ತೊಗೊಂಡಿದ್ದೀನಿ. ಇನ್ನು ಮಾಮೂಲಿ ಇದು ಈ ಥರ ಲೈನಿಂಗ್ ಹಾಕಿ ಸ್ಟಿಚ್ ಮಾಡೋದೇ ಬರುತ್ತಲ್ಲ, ಎಲ್ಲದಕ್ಕೂ ಮ್ಯಾಚಿಂಗ್ ಆಗಿರುತ್ತಲ್ಲ, ಆ ಥರ ಬ್ಲೌಸ್ಗಳಿದ್ದಾವೆ. ಅದನ್ನು ಆಮೇಲೆ ಸ್ಟಿಚ್ ಮಾಡ್ಕೊಡ್ತೀನಿ. ಸದ್ಯಕ್ಕೆ ಎಷ್ಟಾಗುತ್ತೆ ಅಷ್ಟು ರೆಡಿ ಮಾಡ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಹಂಗಾಗಿ ಹಂಗಾಗಿ ಇದಿಷ್ಟನ್ನು ತಗೊಂಡಿದ್ದೀನಿ. ಇವಾಗ ಇದೆಲ್ಲ ರೆಡಿ ಸ್ಟಿಚ್ ಮಾಡಬೇಕು. ಒಂದಷ್ಟು ಕಟಿಂಗ್ ಮಾಡಿದ್ದೀನಲ್ಲ, ಅದು ಸ್ಟಿಚ್ ಮಾಡಬೇಕು. ಮತ್ತು ಇನ್ನೊಂದಷ್ಟು ಕಟಿಂಗ್ ಮಾಡಬೇಕು, ಓಕೆನಾ. ಮತ್ತೆ ಹೊಸ ವರ್ಷಕ್ಕೆ ಇನ್ನೂ ಒಂದಷ್ಟಿದೆ. ಇವಾಗ ಸದ್ಯಕ್ಕೆ ಅರ್ಜೆಂಟ್ ಇದ್ದಿದೆ, ಇನ್ನೂ ಅಂಗಡಿಲಿದೆ. ಯಾಕಂದ್ರೆ ನಾನು ಕಟಿಂಗ್ ಮಾಡೋದು ಮನೆಯಲ್ಲೇ, ಹಂಗಾಗಿ ಎಲ್ಲ ಇಲ್ಲಿ ಮನೆಗೆ ತೊಗೊಂಬಂದು ಕಟ್ ಮಾಡ್ಕೊಂಡು ಅಂಗಡಿಲಿ ಹೋಗಿ ಸ್ಟಿಚ್ ಮಾಡೋದು. ಬನ್ನಿ, ಅಂಗಡಿಲಿ ಇನ್ನೂ ಕವರಲ್ಲಿ ಎಲ್ಲ ಬ್ಯಾಗಲ್ಲೆಲ್ಲ ಒಂದಷ್ಟು ಬ್ಲೌಸ್ಗಳಿದ್ದಾವೆ. ಇವಾಗ ಅವ್ರು ಯಾವ್ದು ಅರ್ಜೆಂಟ್ ಬೇಕು, ಇವಾಗ ನ್ಯೂ ಇಯರ್ಗೆ ಇದು ಬೇಕು ಅಂದರೆ ಅದು ರೆಡಿ ಮಾಡ್ಕೊಡೋದು ಆ ಥರ. ಹಂಗಾಗಿ ಬನ್ನಿ, ಯಾವ ಥರ ಇನ್ನೂ ಅಲ್ಲೂ ಯಾವ್ಯಾವ ಬಟ್ಟೆ ಇದೆ ಅಂತ ತೋರಿಸ್ತೀನಿ ಬನ್ನಿ. ಇದೆಲ್ಲ ಒಂದೊಂದು ಬ್ಯಾಗಲ್ಲಿ ನಾಲ್ಕು ಐದು ಆ ಥರ ಇದೆ ಸೀರೆಗಳು, ಬ್ಲೌಸು. ಇದರಲ್ಲಿ ಅದೇ ಅವ್ರಿಗೆ ಯಾವುದು ಬೇಕು ಅದೇ ನನ್ನೆಲ್ಲ ಈ ಮನೇಲಿ ತೋರಿಸಿದ್ನಲ್ಲ, ಐದು ಬ್ಲೌಸ್ ಇದೆ ಅಂತ ಅವ್ರದ್ದು. ಇದು ಇನ್ನೂ ಒಂದಷ್ಟಿದೆ, ಐದಾರು ಬ್ಲೌಸ್ ಇದೆ. ಇದು ಮಾಮೂಲಿ ಎಲ್ಲದಕ್ಕೂ ಮ್ಯಾಚಿಂಗ್ ಆಗೋ ಥರ ಈ ಥರ ಬ ಇದು ಇದಕ್ಕೂ ಲೈನಿಂಗ್ ಹಾಕಿ ಸ್ಟಿಚ್ ಮಾಡಬೇಕು. ಮತ್ತು ಇದರಲ್ಲೂ ಅಷ್ಟೇ ನಾಲ್ಕು ಐದು ಆ ಥರ ಇದೆ. ಇದರಲ್ಲಂತೂ ಹೆಚ್ಚು ಕಮ್ಮಿ ಹತ್ತು ಬ್ಲೌ ಹತ್ತು ಸ್ಯಾರಿಗಳಿದೆ. ಇವರು ಏನೋ ಸ್ವಲ್ಪ ಡಿಸೈನ್ ಹೇಳ್ತೀನಿ ಅಂದರು, ಬರ್ತೀನಿ ಅಂತ ಹೇಳಿದ್ದಾರೆ, ಇನ್ನೂ ಬಂದಿಲ್ಲ. ಅದೇನೋ ಡಿಸೈನ್ಸ್ಗಳು ಹೇಳ್ತಿದ್ರು, ಕಾಲರು ಅದೇ ಶರ್ಟ್ ಕಲರ್ ಬರುತ್ತಲ್ಲ ಆ ಥರ ಎಲ್ಲ ಬೇಕು ಅಂತ ಹೇಳಿದ್ದಾರೆ. ಹಂಗಾಗಿ ಫಸ್ಟು ಡಿಸೈನ್ಗಳು ಕರೆಕ್ಟಾಗಿ ಹೇಳಿ ಅಂದ್ಬಿಟ್ಟು ಹೇಳಿದ್ದೀನಿ. ಇದಿಷ್ಟು ರೆಡಿ ಮಾಡಬೇಕು. ಮತ್ತು ಇನ್ನೂ ಒಂದಷ್ಟು ನೋಡಿ, ಇದು ಒಂದು ಈಗ ನ್ಯೂ ಇಯರ್ಗೆ ಬೇಕು ಅಂತ ಹೇಳಿದ್ದಾರೆ. ಇನ್ನೂ ಒಂದಷ್ಟೆಲ್ಲ ಅಲ್ಲಿ ಕಟಿಂಗ್ ಮಾಡಿಟ್ಟಿದ್ದೀನಿ ನೋಡಿ, ಅಲ್ಲೊಂದಷ್ಟಿದೆ ಲೈನಲ್ಲಿ. ಮತ್ತು ಇದೆಲ್ಲ ಫಾಲ್ ಹಾಕಬೇಕು. ಮತ್ತೆ ಇದು ಈ ಸೀರೆದೇನೆ, ಈ ಬ್ಲೌಸ್ದೇನೆ ಈ ಸೀರೆ. ಇದು ಇದು ಅಲ್ಲಿ ತೋರ್ಸೋದ್ನಲ್ಲ ಒಳಗಡೆ ಆ ಸೀರೆಗಳದ್ದು ಇವಾಗ ಫಾಲ್ ಹಾಕಕ್ಕೆ ಕೊಡಬೇಕು. ಇಷ್ಟು ರೆಡಿ ಮಾಡಬೇಕು ಇವಾಗ ನೋಡಿ. ಇಷ್ಟು ಇದೆ. ಇದರಲ್ಲಿ ಹಬ್ಬಕ್ಕೆ, ಸಾರಿ ನ್ಯೂ ಇಯರ್ಗೆ ಎಷ್ಟಾಗುತ್ತೆ ಅಷ್ಟು ರೆಡಿ ಮಾಡಬೇಕು. ಬನ್ನಿ, ಇದೆಲ್ಲನೂ ಯಾವ ರೀತಿ ಸ್ಟಿಚ್ ಮಾಡೋದು, ಸ್ಟಿಚ್ ಮಾಡಿ ಡಿಸೈನ್ ಯಾವ್ಯಾವ ಡಿಸೈನ್ ಮಾಡ್ತೀನಿ ಅಂತ ತೋರಿಸ್ತೀನಿ. ಮತ್ತು ವರ್ಕ್ ಬೇರೆ ಹಾಕಬೇಕು ನೋಡಿ. ಡಿಸೈನ್ ಸೆಲೆಕ್ಟ್ ಮಾಡಿದ್ದೀನಿ. ಡಿಸೈನ್ಸ್ ಚೆನ್ನಾಗಿದೆ.
ಕಾಣಿಸ್ತಾ ಇದೆಯಾ? ಇದು ಬೆಳಕು ಕಾಣಿಸ್ತಾ ಇಲ್ಲ. ಇದು ಇನ್ನೂ ಕಲರ್ ಚೇಂಜ್ ಆಗಬೇಕು. ಇನ್ನೂ ಆನ್ ಮಾಡಿಲ್ಲ, ಆನ್ ಮಾಡಬೇಕು. ಇನ್ನು ಫ್ರೇಮ್ಗೆ ಹಾಕಿ ಹಾಕಬೇಕು. ಅದಕ್ಕೆ ಕಟಿಂಗ್ ಮಾಡ್ಕೋತಾ ಇದ್ನಲ್ಲ, ಮುಗಿಸ್ಬಿಟ್ಟು ಕುತ್ಕೊಳ್ಳೋಣ ಅಂದ್ಬಿಟ್ಟು ಅಂದ್ಕೊಂಡಿದ್ದೀನಿ. ಇವಾಗ ಮತ್ತೆ ರೆಡಿ ಸ್ಟಾರ್ಟ್ ಮಾಡಬೇಕು. ಸ್ಟಿಚಿಂಗ್ ಜೊತೆಗೆ ಈ ವರ್ಕುದನ್ನು ಹಾಕಬೇಕು. ಆಮೇಲೆ ಮತ್ತೆ ಅವರು ಹೇಳಿದ್ರೆ ಅಳತೆ ಬ್ಲೌಸೇ ಕೊಟ್ಟಿಲ್ಲ. ವರ್ಕ್ ಹಾಕೋಕೆ ಹೇಳಿದ್ದಾರೆ, ಅಳತೆ ಬ್ಲೌಸೇ ಕೊಟ್ಟಿಲ್ಲ. ನಾನು ಈಗ ತಗೊಂಡು ನೋಡಿದೆ, ದಾರ ಎಲ್ಲ ಸೆಟ್ ಮಾಡಿಬಿಟ್ಟು ಅಳತೆ ಬ್ಲೌಸೇ ಕೊಟ್ಟಿಲ್ಲ. ಆಮೇಲೆ ಬಾರ್ಡ್ರ್ ಇದೆ, ಹೆಂಗೆ ಮಾಡೋದು ಅಂತ ಹೇಳ್ಬಿಟ್ಟು. ಆಮೇಲೆ ಅದು ಬಟ್ಟೆ ಬೇರೆ ಅಡ್ಡಡ್ಡ ಇದೆ ಬಾರ್ಡ್ರು, ಹಾಗಾಗಿ ನಾವು ಕರೆಕ್ಟಾಗಿ ಕೂರ್ಸೋಕೆ ಸ್ವಲ್ಪ ಕನ್ಫ್ಯೂಸ್ ಆಗುತ್ತೆ ಅಂದ್ಬಿಟ್ಟು ಹಾಗೆ ಇಟ್ಟಿದ್ದೀನಿ. ನೋಡಬೇಕು ಹೇಗಾಗುತ್ತೆ, ಹಾಗೆ ರೆಡಿ ಮಾಡಬೇಕು. ಈ ರೀತಿ ಇವಾಗ ನ್ಯೂ ಇಯರ್ಗೆ ಒಂದಷ್ಟು ಬಟ್ಟೆಗಳು ರೆಡಿ ಮಾಡೋದಿದೆ.